ನಾವು ನಮ್ಮ ಲೈಫಲ್ಲಿ ಎಷ್ಟೋ ಒಂದು ಕೆಲವು ಬ್ಯಾಡ್ ಹ್ಯಾಬಿಟ್ಸ್ನ ಡೆವಲಪ್ ಮಾಡ್ಕೊಂಡಿರ್ತೀವಿ. ಈ ಬ್ಯಾಡ್ ಹ್ಯಾಬಿಟ್ಸಿಂದ ನಮ್ಮ ಟೈಮ್ ಅನ್ನೋದು ಸುಮಾರು ವೇಸ್ಟ್ ಆಗ್ತಿರುತ್ತೆ, ಆಯಿತಾ? ಎಷ್ಟೋ ಸರಿ ನಮ್ಮ ಬ್ಯಾಡ್ ಹ್ಯಾಬಿಟ್ಸ್ ನಮಗೆ ಗೊತ್ತಿದ್ದು ನಾವು ಫಾಲೋ ಮಾಡ್ತಾ ಇರ್ತೀವಿ. ಎಷ್ಟೋ ಸರಿ ನಾವು ಫಾಲೋ ಮಾಡ್ತಾ ಇರೋದು ನಮಗೆ ಗೊತ್ತಿರಲ್ಲ, ಅಂದರೆ ಆ ಬ್ಯಾಡ್ ಹ್ಯಾಬಿಟ್ ನಮ್ಗೆ ಇದೆಯಾ ಅಂತಲೂ ಗೊತ್ತಾಗಲ್ಲ. ಅಂಥ ಯಾವ ಟ್ವೆಲ್ ಹ್ಯಾಬಿಟ್ಸು ನಿಮ್ಮ ಟೈಮ್ನ ತುಂಬ ವೇಸ್ಟ್ ಮಾಡ್ತಾಯಿದೆ ನೋಡಿ. ಒಂದು ಸತಿ ಆ ಟೈಮ್ ಹೋಗಿದೆ ಅಂದರೆ ಒಂದು ದಿನ ಯೋಚನೆ ಮಾಡಿದ್ರು ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಷ್ಟು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀವಿ, ಆಮೇಲೆ ಆ ಟೈಮ್ ವೇಸ್ಟ್ ಮಾಡಿ ಎಷ್ಟು ನಾವು ಬರ್ಡನ್ ತೊಗೋತಾ ಇದ್ದೀವಿ. ಕರೆಕ್ಟಾಗಿ timemanagement ಮಾಡಿಕೊಂಡ್ರೆ ಟೈಮ್ ಸರಿಗೆ ಎಲ್ಲ ವರ್ಕು ಆಗುತ್ತೆ, ಟೆನ್ಷನ್ ಆಗಲ್ಲ, ಲೈಫು ಸುಗಮವಾಗಿ ಆಗ್ತಾಯಿರುತ್ತೆ. ಬಟ್ ನಾವೇನು ಮಾಡ್ತೀವಿ, ಆ ಟೈಮ್ waste ಮಾಡ್ತಿರೋದನ್ನು ನಾವು ಅನಲೈಸೇ ಮಾಡೋಕ್ಕಾಗಲ್ಲ, ನಮಗೆ ಗೊತ್ತೇ ಆಗಲ್ಲ ನಾವು ಈ ಲೆವೆಲ್ಗೆ ಟೈಮ್ waste ಮಾಡ್ತಿದ್ದೀವ ಅಂತ. ಸೊ ಅಂಥ ಟ್ವೆಲ್ ಹ್ಯಾಬಿಟ್ಸ್ನ ಇವತ್ತಿನ ಬ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಒಂದು ಒಳ್ಳೆ ಪನ್ನೀರ್ ಗ್ರೇವಿನ ತೋರಿಸ್ತೀನಿ. ನನಗೆ ಇವತ್ತು ನಿಜ ಹೇಳ್ತೀನಿ, ನನಗೆ ಅಡುಗೆ ಮಾಡೋಕ್ಕೆ ಫುಲ್ಲು ಸುಸ್ತಾಗೋಗಿತ್ತು. ಯಾಕೆಂದರೆ ಮಕ್ಕಳಿಗೆ ಟೆಸ್ಟ್ ಸ್ಟಾರ್ಟ್ ಆಗ್ತಾಯಿದೆ, ಅವ್ರಿಗೆ ಓದಿಸಿದ್ದೆ ಒಂದು ತ್ರೀ ಫೋರ್ ಅವರ್ಸ್ ಇಟ್ಕೊಂಡ್ಬಿಟ್ಟಿದ್ದೆ. ನನಗೆ ಅವ್ರು ಕರೆಕ್ಟಾಗಿ ಓದಬೇಕು, ಬ್ರೇಕ್ಸ್ ಕೊಟ್ಕೊಂಡು ಅವ್ರ ಜೊತೆ ಎಂಜಾಯ್ ಮಾಡಿಕೊಂಡು ಓದಿಸೋಷ್ಟರಲ್ಲಿ ನನಗೆ ಆ ಕಾಲೇಜಲ್ಲೇ ಸಾಕಾಗೋಗಿತ್ತು. ಬಟ್ ಮನೆಗೆ ಬಂದು ಕೂಡ ಓದಿಸ್ಲೇಬೇಕು, ಮಕ್ಕಳನ್ನ ಇಗ್ನೋರ್ ಮಾಡೋಕ್ಕಾಗಲ್ಲ ಅಂತ ಕೂತ್ಕೊಂಡ್ಬಿಟ್ಟಿದ್ದೆ. ಅವ್ರ ಜೊತೆ ಓದಿಸ್ಕೊಂಡು ಮಾಡಿಕೊಂಡು ಈ ರೀತಿ ಕೂತ್ಕೊಂಡ್ಬಿಟ್ಟಿದ್ದೆ. ನೆಕ್ಸ್ಟು ಇನ್ನೇನು ಹಸ್ಬೆಂಡ್ ಬರೋ ಟೈಮ್ ಆಯಿತು, ಅದಕ್ಕೆ ಏನಾದರೂ ಒಂದು ಮಾಡೋಣ. ಏನಾದರೂ ಒಂದು ಮಾಡಿದ್ರೂ ಕೂಡ ಅದರಲ್ಲಿ ನ್ಯೂಟ್ರಿಯೆಂಟ್ಸ್ ಇರಬೇಕಲ್ವ, ಅದಕ್ಕೆ ಪನ್ನೀರನ್ನ ಯೂಸ್ ಮಾಡಿಕೊಂಡು ನನ್ನ ಐಡಿಯಾ ಇದ್ದಿದ್ದು ಗೊಜ್ಜು ಮಾಡೋಣ, ಚಪಾತಿ ಮಾಡೋಣ ಅಂತ. ಬಟ್ ಚಪಾತಿ ಲಟ್ಸೋ ಅಷ್ಟು ಯಾವ ಶಕ್ತಿನೂ ಇರಲಿಲ್ಲ. ಅದಕ್ಕೆ ಅದ್ರ ಬದಲಾಗಿ ಮುದ್ದೆ ಮಾಡಿಬಿಡೋಣ, ಮುದ್ದೆಗೆ ಈ ಕಾಂಬಿನೇಷನ್ಸು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ಹಸ್ಬೆಂಡ್ ಹೇಳಿದ್ರು, ಹೊಟ್ಟೆ ಫುಲ್ಲಾಗಿದೆ, ತುಂಬ ಹೆವಿ ಬೇಡ, ರೈಸ್ ಮಾಡಿಬಿಡು, ರೈಸ್ಗೆ ಏನಾದರೂ ಗ್ರೇವಿ ಮಾಡು ಅಂದರು. ಅದಕ್ಕೆ ಈ ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ನಾನೇ ಸುಮ್ಮನೆ ಟ್ರೈ ಮಾಡಿದ್ದಿದ್ದು ಫ್ರೆಂಡ್ಸ್, ಬಟ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಅದು ಪನ್ನೀರ್ ಬೇರೆ ಹಾಕಿದ್ನ. ನೆಕ್ಸ್ಟ್ ಡೇ ಚಪಾತಿ ಮಾಡಿದ್ದೆ, ಅದನ್ನು ತೋರಿಸ್ತೀನಿ ಚಪಾತಿ ಲಟ್ಸೋದೆಲ್ಲ. ನೆಕ್ಸ್ಟ್ ಡೇಗೇನು ಆ ಗ್ರೇವಿ ಆಗಿತ್ತು ನೆಕ್ಸ್ಟ್ ಬೆಳಗ್ಗೆಗೆ, ತುಂಬಾ ಚೆನ್ನಾಗಿತ್ತು. ನೀವು ಗಟ್ಟಿಯಾಗಿ ಮಾಡಿಕೊಂಡ್ರೆ ಚಪಾತಿಗೆ ಯೂಸ್ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ನೀರಾಗಿ ಮಾಡಿಕೊಂಡ್ರೆ ಟ್ರಸ್ಟ್ ಮೀ, ಇದೇನು ಒಂದು ಸಲ ರೈಸ್ಗೆ ಮುದ್ದೆಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದು ಕುಕ್ಕರ್ ತೊಗೊಂಡು ಎಣ್ಣೆ ಹಾಕಿದೆ, ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕಿದೆ. ಆಮೇಲೆ ಪನ್ನೀರನ್ನ ಹಾಕಿ ಅದಕ್ಕೆ ಉಪ್ಪು, ಖಾರದ ಪುಡಿ, ಅರಶಿನ, ಧನಿಯಾ ಪುಡಿ, ನೋಡಿ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದರ ಜೊತೆಗೇ ಮುಂದೆ ಏನೇನು ಹಾಕಿದ್ದೆ ಅಂದರೆ ಗ್ರೀನ್ ಪೀಸ್ ಅಂದರೆ ಬಟಾಣಿ, ಫ್ರೋಝನ್ ಬಟಾಣಿ ಹಾಕಿದ್ದೆ. ಆಮೇಲೆ ಆಲೂಗಡ್ಡೆ, ಒಂದೇ ಒಂದು ದೊಡ್ಡ ಆಲೂಗಡ್ಡೆ ಹಾಕಿದ್ದೆ. ಇದಿಷ್ಟನ್ನು ಹಾಕಿ ಗ್ರೇವಿ ಮಾಡ್ತಾಯಿದ್ದೀನಿ. ಗ್ರೇವಿಗೆ ಒಂದು ಮಸಾಲೆ ರುಬ್ಕೋಬೇಕು. ಏನೇನು ರುಬ್ಕೊಂಡಿದ್ದೆ ಅಂದರೆ ಕಾಯಿ, ಚಕ್ಕೆ, ಲವಂಗ, ಮಾಮೂಲಿ ಮಟನ್ ಮಸಾಲೆ ರುಬ್ಕೊಂಡಿದ್ದೆ. ಇದಕ್ಕೆ ಎಕ್ಸ್ಟ್ರಾ ನಾನು ಏನು ಹಾಕಿದ್ದೆ ಅಂದರೆ ಕಸ್ ಸ್ವಲ್ಪ ಕಸೂರಿ ಮೇಥಿ, ಕಸೂರಿ ಮೇಥಿನ ಮಿಕ್ಸಿಗೇನೆ ಹಾಕ್ಕೊಂಬಿಟ್ಟಿದ್ದೆ. ಸೇಮ್ ಮಾಮೂಲಿ ನಾನು ಏನೇನು ಏಲಕ್ಕಿ ಹಾಕೋಣ ಅಂದ್ಕೊಂಡೆ, ಬಟ್ ಹಾಕಲಿಲ್ಲ. ತುಂಬ ಒಂಥರ ಪಲಾವ್ ಟೇಸ್ಟ್ ಬಂದ್ಬಿಡುತ್ತೆ ಅಂತ ಏಲಕ್ಕಿ ಹಾಕಲಿಲ್ಲ. ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಈರುಳ್ಳಿ ಆಯಿತಾ, ಹಸಿ ಈರುಳ್ಳಿ ಮತ್ತು ಕಸೂರಿ ಮೇಥಿ ಇದಿಷ್ಟನ್ನು ಹಾಕಿ ನೋಡಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಆ ಗ್ರೀನ್ ಕಲರ್ ಬಂದಿದೆಯಲ್ಲ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೆ ಆಯಿತಾ. ಖಾರಕ್ಕೆ ಸ್ವಲ್ಪ ಹಾಕಿದ್ದೆ, ಖಾರದ ಪುಡಿನೂ ಸ್ವಲ್ಪ ಹಾಕಿದ್ದೆ. ನೋಡಿ ಈ ಕಲರ್ ಬಂದಿದೆ ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿಂದ ಈ ರೀತಿ ಗ್ರೇವಿ ಬಂದಿರೋದು. ಆಮೇಲೆ ಚೆನ್ನಾಗಿ ಸ್ವಲ್ಪ ಮಸಾಲೆನ ಎಣ್ಣೆಲಿ ಫ್ರೈ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ನೀರು, ಅಲ್ಲ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕನ್ಸಿಸ್ಟೆನ್ಸಿ ತಕ್ಕಂಗೆ ನೀರನ್ನು ಹಾಕಿ ಅಡ್ಜಸ್ಟ್ ಮಾಡಿಕೊಂಡು ಫುಲ್ ಎಲ್ಲ ಕುಕ್ಕರ್ ಕೂಗಿಸ್ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಎಣ್ಣೆ ಎಲ್ಲ ಮೇಲೆ ತೇಲ್ ಬರ್ತಾ ಇರುತ್ತೆ. ಮುದ್ದೆಗೆ ರೈಸ್ಗೆಲ್ಲ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾವುಗಳು ನೀವು ಯಾರಾದ್ರು ಕೇಳಿ ಏನಾದರೂ ನೀವು ಟೈಮ್ ವೇಸ್ಟ್ ಮಾಡ್ತಿದ್ದೀರಾ ನಿಮ್ಮ ಲೈಫಲ್ಲಿ ಅಂತ ಹೇಳಿದ್ರೆ, ಅಯ್ಯೋ ನಮ್ಗೆ ಉಸಿರಾಡೋಕ್ಕೆ ಟೈಮ್ ಇಲ್ಲ, ಎಷ್ಟು ಎಲ್ಲಿ ಟೈಮ್ ವೇಸ್ಟ್ ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಅಂದರೆ ಕೆಲವು ಸತಿ ನಮಗೆ ಗೊತ್ತಿದ್ದು, ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಗೊತ್ತಿದ್ದು ನಾವು ವೇಸ್ಟ್ ಮಾಡ್ತಿರ್ತೀವಿ. ಕೆಲವು ಸತಿ ನಮ್ಗೆ ಗೊತ್ತೇ ಇರಲ್ಲ, ಆ ಲೆವೆಲ್ಗೆ ಟೈಮ್ನ ವೇಸ್ಟ್ ಮಾಡ್ಕೊಳ್ತಾ ಇರ್ತೀವಿ. ಫಸ್ಟ್ ಆ ರೀತಿ ಏನು ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಅಂತಾರೆ, ನಮ್ಮ ಲೈಫಲ್ಲಿ ಏನಕ್ಕೆ ಟೈಮ್ ವೇಸ್ಟ್ ಆಗ್ತಿದೆ ಅಂದರೆ ಒಂದು ಸತಿ ಯೋಚನೆ ಮಾಡಿಕೊಂಡ್ರೆ ಕರೆಕ್ಟಾಗಿ ಪ್ಲ್ಯಾನ್ ಇಲ್ಲದೆ ಮಾಡ್ತಿರೋದು. ಅದು ಏನಕ್ಕೆ ಇಂಪ ಯಾವುದಕ್ಕೆ ಲಿಂಕ್ ಆಗಿರುತ್ತೆ ಅಂದರೆ ಟು do list. ನಾನು ಎಷ್ಟು ಸಾರಿ ಹೇಳಿದ್ದೀನಿ ನನ್ನ ವ್ಲಾಗ್ಸಲ್ಲಿ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನೀವು ಮಾಡೋ ಕೆಲಸನೇ ಬರೆದಿಟ್ಕೊಂಡು ಮಾಡಿ ನೋಡಿ. ಒಂದು ಕಡೆ ಬರೆದಿಟ್ಕೊಳ್ಳಿ, ನಾಳೆ ನಾನು ಇದು ಮಾಡಬೇಕು, ನಾಳೆ ಇದು ತಿನ್ನಬೇಕು, ಒಂದು ವಾರಕ್ಕೆ ಈ ಥರ ಪ್ಲ್ಯಾನ್ ಮಾಡ್ಕೋಬೇಕು. ಈ ರೀತಿ ನೀವು ಪ್ಲ್ಯಾನ್ ಮಾಡಿಕೊಂಡು ಬರೆಯೋದ್ರಿಂದ ನಿಮ್ಮ ಲೈಫ್ ಪ್ರೊಡಕ್ಟಿವಿಟಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ನೋಡ್ಕೊಳ್ಳಿ. ಬರೆಯೋದ್ರಿಂದ ಟೈಮ್ ಸರಿಯಾಗಿ ಆಗುತ್ತೆ, ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ, ಆಮೇಲೆ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಎಲ್ಲ ಬರ್ಕೊಂಡು ಬರ್ಕೊಂಡು ನೀಟಾಗಿ ಯಾವ ಟೈಮ್ಗೆ ಏನಾಗಬೇಕು ಅಂತ ತಲೇಲಿ ಕೂತ್ಬಿಟ್ಟಿರುತ್ತೆ. ಬರೆದು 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 ಅಂದರೆ ಬರೆಯೋಕ್ಕಂಥ ಶಕ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾನು ಏನನ್ನ ಆರ್ಗನೈಸ್ ಮಾಡಬೇಕು, ಏನು ಅಡುಗೆ ಮಾಡಬೇಕು, ಯಾವ ಮೂಲೆ ಕ್ಲೀನ್ ಮಾಡಬೇಕು, ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಮಕ್ಕಳಿಗೆ ಯಾವಾಗ ಟೈಮ್ ಕೊಡಬೇಕು, ನಾನು ಯಾವಾಗ ಶಾಪಿಂಗ್ ಮಾಡಬೇಕು, ತರಕಾರಿ ಯಾವಾಗ ತರಬೇಕು, ಯಾವಾಗ ಕಟ್ ಮಾಡ್ಕೋಬೇಕು, ಏನು ಕಟ್, ಇದೊಂದೊಂದೂ ನೀವು ನಾಳೆ ಟ್ವೆಂಟಿ ಫೋರ್ ಅವರ್ಸ್ ಇದೆ ಅಂದರೆ ನೀವು ಅದರಲ್ಲಿ ಏಯ್ಟ್ ಅವರ್ಸ್ ಬಿಟ್ಬಿಡಿ ಮಲ್ಕೊಳ್ಳೋಕ್ಕೆ, ಅದು ಇದು ಯೂಸ್ ಮಾಡ್ತೀರಾ. ಏನೇನು ಕೆಲಸ ಮಾಡ್ತೀರಾ ಇವತ್ತು ಬರ್ಕೊಂಡು ನೋಡಿ, ಒಂದು ವಾರ ಜಸ್ಟ್ ಟ್ರೈ ಮಾಡಿ ನೋಡಿ ನಿಮ್ಮ ಟೈಮು ಎಷ್ಟು ಸೇವ್ ಆಗುತ್ತೆ ಅಂತ. ಸೊ ಯಾವಾಗಲೂ ಅಷ್ಟೇ ಟು do list ಮೊಬೈಲನ್ನೆಲ್ಲ ಬರ್ಕೊಳ್ಳಿ. ನನಗೆ ಬೆಸ್ಟು ಅನ್ಸೋದು ಮೊಬೈಲ್ಗಿಂತನೂ ಒಂದು ಪೇಪರು ಪೆನ್ ತೊಗೊಂಡು ಅಥವಾ ಒಂದು ಡೈರಿ ಮೇಂಟೈನ್ ಮಾಡಿಕೊಂಡು ಅದರಲ್ಲಿ ಡೈಲಿ ಮೇಂಟೈನ್ ಮಾಡಿಕೊಂಡು ಬರ್ಕೊಂಡು ಹೋಗ್ಬಿಡ್ಬೇಕು. ಡೈಲಿ ಬರಿಬೇಕು. ಅದೇ ಕೆಲಸ ಮಾಡಿದ್ರೂ ಡೈಲಿ ಬರೀತಾ ಇರಬೇಕು. ಆಮೇಲೆ ಅದು ಕೆಲಸ ಆಗಿದ ತಕ್ಷಣ ನಿಮಗೆ ಅನಿಸುತ್ತೆ ಕೆಲಸ ಮುಗೀತು. ಆಮೇಲೆ ಆ ಟೈಮ್ ಡ್ಯೂರೇಷನ್ ಇಟ್ಕೊಂಬಿಟ್ರೆ ಅಂತೂ, ಈ ಟೈಮ್ ಅಷ್ಟೊತ್ತಿಗೆ ನಾವು ಮುಗಿಸ್ಬೇಕು ಅಂತ ಇಟ್ಕೊಂಬಿಟ್ರೆ ಅಂತೂ, ಏನೋ ಒಂದು ಪ್ರೆಷರ್ ಇದೆ ಅಲ್ವ, ನನ್ನ ಹತ್ರ ಬೇಜಾನ್ ಟ್ವೆಂಟಿ ಫೋರ್ ಅವರ್ಸ್ ಇದೆ, ಯಾವಾಗನ ಮಾಡ್ಬೋದು, ಯಾವಾಗನ ಕಸ ಗುಡಿಸ್ಬೋದು, ನೆಲ ಒರೆಸ್ಕೋಬೋದು.
ಈ ರೀತಿ ಮಾಡ್ತಿದ್ರೆ ಟೈಮ್ waste ಮಾಡಿಕೊಂಡೇ ಮಾಡ್ಕೋತೀವಿ. ಈಗ ಯಾರೋ ಏನೋ ನೆಂಟರು ಬರ್ತಾರೆ ಅಂದರೆ ಏನಕ್ಕೆ ಪಟ್ಟೆ ಪಟ ಪಟ ಹೆಂಗೆ ಕೆಲಸ ಮಾಡ್ತೀವಿ ಹೇಳಿ? ಏನೋ ಒಂದು ನಾಳೆ ಏನೋ ಫಂಕ್ಷನ್ಗೆ ಹೋಗಬೇಕು, ನಾಳೆ ಊರಿಗೆ ಹೋಗಬೇಕು ಅಂದರೆ ಇವತ್ತು ಏನಕ್ಕೆ ಹಂಗೆ ಪ್ರಿಪೇರ್ ಆಗ್ತೀವಿ ಹೇಳಿ? ಏಕೆಂದರೆ ನಮ್ಮ ಮೇಲೆ ಒಂದು ಪ್ರೆಷರ್ ಇರುತ್ತೆ, ಕೆಲಸ ಮಾಡಬೇಕು ಅಂತ ಪ್ರೆಷರ್ ಇರುತ್ತೆ. ಆ ಥರ ನಾವೇ ಪ್ರೆಷರ್ ಕ್ರಿಯೇಟ್ ಮಾಡಿಕೊಂಡು, ಒಳ್ಳೆ ಪ್ರೆಷರ್ ಅದು, ಇಲ್ಲ ನಾನೇನು ಪ್ರೆಷರೇ ತೊಗೊಳ್ಳಲ್ಲ, ಲೈಫಲ್ಲಿ ರಿಲ್ಯಾಕ್ಸಲ್ಲಿ ಬೇಜವಾಬ್ದಾರಿಯಾಗಿರ್ತೀನಿ ಅಂದರೆ ಅದು ಕರೆಕ್ಟ್ ಅಲ್ಲ. ಸೊ ಫಸ್ಟು ಬಂದು ಟು do ಲಿಸ್ಟ್ನ ಕರೆಕ್ಟಾಗಿ ಮಾಡ್ಕೊಳ್ಳೋವಂಥದ್ದು. ಸೊ ರಾತ್ರಿ ಅದು ಮಾಡಿದ್ದಾಯಿತಾ. ನೆಕ್ಸ್ಟ್ ಬಂದು ಬೆಳಗ್ಗೆಲ್ಲ ಮುಂದೆ ರಂಗೋಲಿ ಹಾಕ್ಬಿಟ್ಟು ಮನೆಯಲ್ಲ ಮುಂದೆ ಎಲ್ಲ ಕ್ಲೀನ್ ಮಾಡಿ ಈಗ ಬಂದು ಚಪಾತಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಆ ಗ್ರೇವಿನೇ ತುಂಬ ಮಿಕ್ಕೋಗಿತ್ತು. ನಾನು ನೈಟು ಊಟನೇ ಮಾಡೋದು ಬಿಟ್ಬಿಟ್ಟಿದ್ದೀನಿ. ನಾಲ್ಕು ಗಂಟೆ ಮೇಲೆ ನಾನು ಏನೂ ತಿಂತಾಯಿಲ್ಲ, ಆಯಿತಾ. ಜಸ್ಟ್ ನೀರು ಕುಡ್ಕೊಂಡಿರ್ತೀನಿ. ರಾತ್ರಿ ಒಂದು ಗ್ರೀನ್ ಟೀ ಕುಡ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಸೆಕೆಂಡ್ ಯಾವ ಹ್ಯಾಬಿಟ್ಟು ನಮ್ಮ ಟೈಮ್ waste ಮಾಡ್ತಿರೋದು ಅಂದರೆ ನಿಮಗೆಲ್ಲರಿಗೂ ಗೊತ್ತಿರೋದೆ, ನಾನು ಆಲ್ರೆಡಿ ಇದ್ರ ಬಗ್ಗೆ ಒಂದು ವೀಡಿಯೋನೂ ಮಾಡಿದ್ದೀನಿ. ಸ್ಕ್ರೀನ್ ಟೈಮ್. ಸ್ಕ್ರೀನ್ ಟೈಮ್ ಬಂದು ಫೋನು ಆಗಿರ್ಬೋದು, ಟಿ ವಿನೂ ಆಗಿರ್ಬೋದು. ಟಿ ವಿಯಲ್ಲಿ ನಮಗೆ ಮೂವೀಸ್ ಮೇಲೆ ಮೂವೀಸ್ ಬರ್ತಾ ಇರುತ್ತೆ, ಸೀರಿಯಲ್ಗಳು ಬರ್ತಾ ಇರುತ್ತೆ, ವರ್ಷಗಟ್ಟಲೆ ಎಳೆಯುವಂಥ ಸೀರಿಯಲ್ಗಳು ಬರ್ತಾ ಇರುತ್ತೆ. ಅದನ್ನು ನೋಡ್ತಾ ಕೂತ್ಕೊಂಡ್ಬಿಡ್ತೀವಿ. ನೋಡೋದು ತಪ್ಪಲ್ಲ, ಬಟ್ ಎಷ್ಟೊತ್ತು ನೋಡ್ತೀವಿ ಅದು ಇಂಪಾರ್ಟೆಂಟು. ನೆಕ್ಸ್ಟು ಬಂದು ಎಷ್ಟೋ ಸಾರಿ ಈಗ ಅಮೆಝಾನು, ನೆಟ್ಫ್ಲಿಕ್ಸು, ಪ್ರೈಮು, ಅಮೆಝಾನ್ ಪ್ರೈಮಲ್ಲೆಲ್ಲ ನಮಗೇನು ನೋಡಬೇಕು ಅಂತಲೇ ಐಡಿಯಾ ಇರಲ್ಲ, ಸುಮ್ಮನೆ ಸ್ಕ್ರಾಲ್ ಮಾಡ್ತಾ ಇರ್ತೀವಿ. ಯಾವ ಫಿಲಮ್ ನೋಡೋಣ, ಯಾವ ಫಿಲಮ್ ನೋಡೋಣ ಅಂತ ಎಷ್ಟು ಟೈಮ್ waste ಮಾಡ್ತಾ ಇರ್ತೀವಿ. ನೆಕ್ಸ್ಟು ಫೋನ್ ಅಂತ ಬಂದರೆ ಗಂಟೆಗಟ್ಟಲೆ ಕಾಲಲ್ಲಿ ಮಾತಾಡೋದು, ಮೆಸೇಜು, ಚಾಟ್ಸು, ಮತ್ತು ಇದನ್ನು ಫೋಟೋಸು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ದೀವಿ ಅಂದರೆ ಅದಕ್ಕೆ ಎಷ್ಟು ಲೈಕ್ ಬಂದಿದೆ, ಎಷ್ಟು ಏನು ಕಮೆಂಟ್ ಬಂದಿದೆ, ಆ ಕಮೆಂಟ್ಸಿಗೆ ಯಾರ್ಯಾರು ಏನೇನು ರಿಪ್ಲೈ ಮಾಡಿದ್ದಾರೆ, ಏನು ಡಿಸ್ಕಷನ್ ಆಗ್ತಾಯಿದೆ ಕಮೆಂಟ್ ಸೆಕ್ಷನಲ್ಲಿ, ಏನಾದ್ರು ನೋಟಿಫಿಕೇಷನ್ ಬಂತಾ, ಈ ರೀತಿ ಎಲ್ಲ. ನೆಕ್ಸ್ಟು ಶಾಪಿಂಗ್ಗಳು, ಏನಾದರೂ ನೋಟಿಫಿಕೇಷನ್ ಆನ್ ಆನ್ ಆಗಿದ್ದರೆ ಅಮೆಝಾನ್ಗೆ, ಫ್ಲಿಪ್ಕಾರ್ಟ್ಗೆಲ್ಲ ಏನೇನು ಆಫರ್ಗಳಿದೆ, ಏನು ತೊಗೊಳ್ಳಲ್ಲ ಮಾಡಲ್ಲ, ಸುಮ್ಮನೆ ವಿಂಡೋ ಶಾಪಿಂಗ್ ಅಂತೀವಿ, ಸುಮ್ಮನೆ ನೋಡ್ತಾ ಇರೋದು, ಸೋಷಲ್ ಮೀಡಿಯಾನ ನೋಡುವಂಥದ್ದು. ಸೊ ಇದಕ್ಕೆಲ್ಲ ನಾವು ಟೈಮ್ ಕೊಡೋದೇ ಇಲ್ಲ. ಫುಲ್ ಎಲ್ಲ ಸ್ವಿಚ್ ಆಫ್ ಮಾಡಿಬಿಡ್ತೀವಿ, ಎಲ್ಲ ಟರ್ನ್ ಆಫ್ ಮಾಡ್ತೀವಿ, ಡಿಆಕ್ಟಿವೇಟ್ ಮಾಡ್ತೀವಿ ಅಂದರೆ ಅದು ಆಗದೇ ಇರೋ ಕೆಲಸ. ಪ್ರಾಕ್ಟಿಕಲಿ ಅದು ಆಗದೇ ಇರೋ ಕೆಲಸ. ನೋಡಬೇಕು, ಮಾಡಬೇಕು, ಯೂಸ್ ಮಾಡಬೇಕು, ಬಟ್ ಒಂದು ಟೈಮ್ ಲಿಮಿಟ್ ಅಂತ ಇಟ್ಕೊಂಬಿಡ್ಬೇಕು. ನೆಕ್ಸ್ಟ್ ಬಂದು ನಮ್ಮ ವರ್ಕ್ನ ಥರ್ಡ್ ಪಾಯಿಂಟ್ ಇದು ಪ್ರಿಯಾರಿಟೈಸ್ ಮಾಡ್ಕೊಳ್ದೇ ಇರೋದು. ಯಾವ ವರ್ಕು ಫಸ್ಟ್ ಮುಗಿಸ್ಬೇಕು, ಯಾವುದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು ಅಂತ ನೀವು ಪ್ರಿಯಾರಿಟೈಸೇ ಮಾಡಲ್ಲ. ಯಾವುದೋ ಒಂದು ಮಾಡ್ತಾ ಇರೋದು ಸುಮ್ಮನೆ ಅಂದರೆ ಇಂಪಾರ್ಟೆಂಟ್ ಕೆಲಸನೇ ಮರ್ತ್ಬಿಡ್ತೀವಿ. ಆಮೇಲೆ ಟೈಮ್ waste ಮಾಡ್ತೀವಿ. ಆ ಕೆಲಸ ಇಂಪಾರ್ಟೆಂಟ್ ಅಂದರೆ ಪ್ರಿಯಾರಿಟೈಸ್ ಇಂಪಾರ್ಟೆಂಟು ಅಂತ ಅಂದ್ಕೊಂಬಿಟ್ರೆ ಪಟ್ಟಂತ ಮಾಡಿಬಿಡ್ತೀವಿ ನಾವು ಎದ್ದು. ಈಗ ಮಕ್ಕಳು ಎಂಟು ಗಂಟೆಗೆ ಹೋಗ್ತೀವಿ ಅಂದರೆ ಏನಕ್ಕೆ ಪಟ ಪಟ ಮಾಡ್ತೀವಿ? ಅದೇ ಹೋಗಲ್ಲ ಅಂದರೆ ಸಂಡೇ ಏನಕ್ಕೆ ಅಷ್ಟು ಡಿಲೇ ಮಾಡ್ತೀವಿ ಯೋಚನೆ ಮಾಡಿ. ನಮಗೆ ಪ್ರಿಯಾರಿಟೈಸ್ ಇಲ್ಲ. ಬೆಳಗ್ಗೆ ಎದ್ದು ತಿಂಡಿ ಮಾಡಬೇಕು ಅಂತ ಪ್ರಿಯಾರಿಟಿ ಇಲ್ಲ. ಬಟ್ ಅದನ್ನೇ ನಾವು ಪ್ರಿಯಾರಿಟಿ ಥರ ಕರೆಕ್ಟಾಗಿ ಮಾಡಿಕೊಂಡ್ರೆ ಪ್ರತಿದಿನವೂ ನಾವು ಟೈಮ್ ಸರಿಯಾಗಿ ಮಾಡ್ತಾಯಿರ್ತೀವಿ, ಟೈಮ್ waste ಮಾಡಲ್ಲ, ಈ ರೀತಿ ಸ್ಕ್ರೀನ್ ಟೈಮ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ.
ನೆಕ್ಸ್ಟ್ ಫೋರ್ತ್ ಒನ್ನು, ನೀವು ನಂಬ್ತಿರೋ ಬಿಡ್ತಿರೋ, ಎಷ್ಟೋ ಸರಿ ವೇಸ್ಟಾಗಿ ನಮ್ಮ ಫ್ರೆಂಡ್ಸ್ ಜೊತೆ ಇರ್ಬೋದು, ನೇಬರ್ಸ್ ಜೊತೆ ಇರ್ಬೋದು, ಫೋನ್ ಕಾಲ್ಸಲ್ಲಿರ್ಬೋದು, ರಿಲೇಟಿವ್ಸು ಸುಮ್ಮನೆ ವೇಸ್ಟಾಗಿ ಮಾತಾಡ್ತಿರ್ತೀವಿ. ಒಂದು ಸತಿ ಅನಲೈಸ್ ಮಾಡ್ಕೊಳ್ಳಿ, ನಾನು ಮಾತಾಡ್ತಾ ಇರೋದು ಏನಾದರೂ ಯೂಸ್ ಇದೆಯಾ? ಎಷ್ಟೋ ಸತಿ ಗಾಸಿಪಿಂಗು, ಬೇರೆಯವ್ರ ಬಗ್ಗೆ ನಾವು ಮಾತಾಡೋಕ್ಕೆ ನಮ್ಮ ಟೈಮ್ನ ನಾವು ಕೊಡ್ತಾಯಿದ್ದೀವಿ. ಎಷ್ಟರ ಮಟ್ಟಿಗೆ ಸರಿ ಸರಿ ಹೇಳಿ? ಸೊ ಬೇರೆಯವ್ರ ಬಗ್ಗೆ ಮಾತಾಡೋದಿಲ್ಲದೆ, ಗಾಸಿಪಿಂಗ್ ಮಾಡೋದಿಲ್ಲದೆ ರಿಲೇಷನ್ಶಿಪ್ ಹಾಳು, ಒಂಥರ ನೆಗೆಟಿವಿಟಿ, ಒಬ್ಬರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾಯಿದ್ರೆ, ವೇಸ್ಟಾಗಿ ಮಾತಾಡ್ತಾಯಿದ್ರೆ. ಈಗ ನಾನು ಏನೋ ಒಂದು ಮಾತಾಡಿದ್ದೀನಿ ಅಂದರೆ ಅದು ಅಟ್ಲೀಸ್ಟ್ ಒಂದು ಸಂತೋಷ, ಸಂತೃಪ್ತಿ ಇರಬೇಕು. ನಾನು ಅಮ್ಮ ನಮ್ಮ ಅಮ್ಮನ ಜೊತೆ ಮಾತಾಡಿದೆ, ನಮ್ಮ ಅಕ್ಕನ ಜೊತೆ ಮಾತಾಡಿದೆ ಅಂದರೆ ಏನೋ ಒಂದು ತೃಪ್ತಿ ಇರಬೇಕು. ಗಂಟೆಗಟ್ಟಲೆ ಏನೋ ಯಾರ್ದೋ ಬಗ್ಗೆ ಮಾತಾಡಿಕೊಂಡು ಒಂಥರ ಲೈಫಲ್ಲಿ ಸ್ಟ್ರೆಸ್ನ ನಾವೇ ಎಳ್ಕೊಂಬರೋದು. ಈಗ ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ ಹೇಳಿ? ಒಂದೂವರೆ ಗಂಟೆ ಟೈಮು, ಎರಡು ಗಂಟೆ ಟೈಮು ಮಾತಾಡ್ತಾನೆ ಇರ್ತಾರೆ, ಮಾತಾಡ್ತಾನೆ ಇರ್ತಾರೆ, ಫೋನಲ್ಲಂತೂ ಮಾತಾಡ್ತಾನೆ ಇರ್ತಾರೆ. ಸೊ ಅದ್ರ ಬದಲಾಗಿ ಏನಾದರೂ ಯೂಸ್ಫುಲ್ ಇದೆಯಾ, ಟಚ್ಚಲ್ಲಿರಬೇಕು. ಆಬ್ವಿಯಸ್ಲಿ ರಿಲೇಟಿವ್ಸು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಟಚ್ಚಲ್ಲಿರಬೇಕು. ಬಟ್ ಎಷ್ಟರ ಮಟ್ಟಿಗೆ ಟಚ್ಚು ಅಂದರೆ ಎಷ್ಟರ ಮಟ್ಟಿಗೆ ನೀವು ಅವ್ರಿಗೆ ಟೈಮ್ ಕೊಡಬೇಕು? ಅವ್ರ ಟೈಮ್ ವೇಸ್ಟ್ ಮಾಡಿಕೊಂಡು ನಮ್ಮದು ಟೈಮ್ ವೇಸ್ಟ್ ಮಾಡಿಕೊಂಡು ಅದ್ರ ಬದಲಾಗಿ ಏನಾದರೂ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೋಬೋದಲ್ವ? ನೆಕ್ಸ್ಟ್ ನಾವು ಎಲ್ಲಿ ಟೈಮ್ ವೇಸ್ಟ್ ಮಾಡ್ತಿರೋದು ಅಂದರೆ ಮೀಲ್ ಪ್ಲ್ಯಾನಿಂಗ್ನ ಎಲ್ಲಿ ಮಾಡ್ಕೊಳ್ದೇ ಇರುವಂಥದ್ದು. ನಾನು ಏನು ಲಂಚಲ್ಲಿ ಮಾಡಬೇಕು, ಇದೊಂದು ಇದೊಂದು ಎಷ್ಟು ತಲೆನೋವಿನ ಕೆಲಸ ಗೊತ್ತಾ? ನಾವು ಏನಾದರೂ ಮಾಡಿಬಿಡ್ಬೋದು, ಏನು ಮಾಡೋದು ಅನ್ನೋದೇ ತಲೆನೋವು. ತಿಂಡಿ ಏನು ಮಾಡೋದು, ಲಂಚ್ ಏನು ಮಾಡೋದು, ಡಿನ್ನರ್ ಏನು ಮಾಡೋದು, ಸ್ನ್ಯಾಕ್ಸ್ ಏನು ಮಾಡೋದು, ಬಾಕ್ಸಿಗೆ ಏನು ಕಟ್ಟೋದು, ಹಸ್ಬೆಂಡ್ಗೇನು, ಅದಕ್ಕೆ ಸ್ನ್ಯಾಕ್ಸ್ಗೇನೇನು, ಅದಕ್ಕೆ ಏನೇನು ಬೇಕಾಗುತ್ತೆ, ಇದನ್ನೆಲ್ಲ ಪ್ಲ್ಯಾನ್ ಮಾಡಿ ಹಿಂದಿನ ದಿನವೇ ಬರ್ಕೊಂಬಿಟ್ರೆ ನೆಕ್ಸ್ಟ್ ಡೇ ಅದನ್ನು ಯೋಚನೆ ಮಾಡೋ ಟೈಮ್ ಇರಲ್ಲ. ಆ ಟೈಮ್ಗೆ ಎಷ್ಟು ಸ್ಟ್ರೆಸ್, ಬೆಳಗ್ಗೆ ಹೊತ್ತು ಎದ್ಬಿಟ್ಟು ಯೋಚನೆ ಮಾಡೋಷ್ಟು ಟೈಮ್ ಇರುತ್ತಾ? ರಾತ್ರಿನೇ ಯೋಚನೆ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಎದ್ಬಿಟ್ಟು ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂದರೆ ಅದು ಮಾಡ್ತಾ ಇರಬೇಕು. ಬೆಳಗ್ಗೆ ಎದ್ಬಿಟ್ಟು ಆ ಸಾಮಾನಿಲ್ಲ, ಈ ಸಾಮಾನಿಲ್ಲ ಅಂತ ಎಷ್ಟು ಸ್ಟ್ರೆಸ್ಸು ಹೇಳಿ, ಆಗ ಟೈಮ್ ವೇಸ್ಟ್ ಆಗ್ತಿರುತ್ತೆ. ನೈಟು ಏನೋ ನೋಡಿಕೊಂಡು ಮಾಡಿಕೊಂಡು ಕೂತ್ಕೊಂಡು ಪ್ಲ್ಯಾನ್ ಮಾಡ್ಕೊಳ್ದೆ ನೆಕ್ಸ್ಟ್ ಡೇ ಟೆನ್ಷನ್ ಮಾಡೋದ್ರಲ್ಲಿ ಏನು ಯೂಸ್ ಇದೆ ಹೇಳಿ? ಆಗ ಟೆನ್ಷನ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ತೀವಿ. ಸೊ ಪ್ರಾಪರ್ ಮೀಲ್ ಪ್ಲ್ಯಾನಿಂಗ್ ಮಾಡ್ಕೊಳ್ದೆ, ಬೇಕಾಗಿರೋದು ವಸ್ತುನ ತಂದ್ಕೊಳ್ದೆ, ಮೆಂಟಲಿ ಮತ್ತು ಫಿಸಿಕಲಿ ಎಲ್ಲ ಇದೆಯಾ ಅಂದರೆ ನಾವು ಪ್ರಿಪೇರ್ ಆಗಬೇಕು. ನಾಳೆ ಎದ್ಬಿಟ್ಟು ನಾನು ಪೂರಿ ಮಾಡ್ತೀನಿ, ಪಲಾವ್ ಮಾಡ್ತೀನಿ ಅಂದರೆ ಪ್ರಿಪೇರ್ ಆಗಿರ್ಬೇಕು ನಾವು. ಆ ಟೈಮಿಗೆ ಎದ್ದೇಳ್ಬಿಡ್ಬೇಕು, ಪ್ಲ್ಯಾನ್ ಮಾಡ್ಕೊಂಡು ಎದ್ಬಿಡ್ಬೇಕು, ಎಲ್ಲ ಅರೇಂಜ್ ಮಾಡ್ಕೊಂಬಿಡ್ಬೇಕು. ಬಟ್ ನಾವೇನು ಮಾಡ್ತೀವಿ, ರಿಲ್ಯಾಕ್ಸಾಗಿ ಆರೂವರೆಗೆ ಎದ್ಬಿಟ್ಟು ಏಳುವರೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಇರಬೇಕು ಅಂದರೆ ಹೆಂಗಾಗುತ್ತೆ? ಸೊ ಅದಕ್ಕೆ ಹೇಳೋದು, ಮೀಲ್ ಪ್ಲ್ಯಾನಿಂಗ್ ಅನ್ನೋದು ಒಂದು, ಮೀಲ್ ಪ್ಲ್ಯಾನಿಂಗ್ ಮಾಡ್ಕೊಳ್ದೇ ಇರೋದು ಒಂದು ಕೆಟ್ಟ ಹವ್ಯಾಸ. ಅದರಿಂದನೂ ಕೂಡ ತುಂಬ ಟೈಮ್ ವೇಸ್ಟ್ ಅನ್ನೋದು ಆಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಪ್ರೋಕ್ರಾಸ್ಟಿನೇಷನ್. ಪ್ರೋಕ್ರಾಸ್ಟಿನೇಷನ್ ಏನು ಅಂದರೆ ನಾಳೆ ಮಾಡೋಣ ಬಿಡು, ಆಮೇಲೆ ಮಾಡೋಣ ಬಿಡು, ಮೂಡ್ ಬಂದಾಗ ಮಾಡೋಣ ಬಿಡು. ನಮ್ಗೆ ಈ ಥರ ಏನಕ್ಕೆ ಅನಿಸ್ತಾ ಇರುತ್ತೆ? ಯಾವುದೋ ಒಂದು ಕೆಲಸ ತುಂಬ ಕಷ್ಟಪಡಬೇಕು, ನಾವು ಹಾರ್ಡ್ ವರ್ಕಿಂಗ್ ಮಾಡಬೇಕು, ಇಂಟ್ರೆಸ್ಟೇ ಇರಲ್ಲ ಅಂದಾಗ ನಾವೇನು ಮಾಡ್ತೀವಿ, ಏ ನಾಳೆ ಮಾಡೋಣ, ನಾಳಿದ್ದು ಮಾಡೋಣ, ಆಮೇಲೆ ಮಾಡೋಣ, ಏನೋ ಒಂದು ಕ್ಲೀನ್ ಮಾಡಬೇಕು, ಏನೋ ಆರ್ಗನೈಸ್ ಮಾಡಬೇಕು, ಏನೋ ಒಂದು ಅಡುಗೆ ಮಾಡಬೇಕು, ಆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ, ಆಮೇಲೆ ಮಾಡೋಣ, ನಾಲ್ಕು ಗಂಟೆಗೆ ಮಾಡಬೇಕು, ಇಲ್ಲ ಐದು ಗಂಟೆಗೆ ಮಾಡೋಣ, ಆರು ಗಂಟೆಗೆ ಮಾಡೋಣ. ಈಗ ಫಸ್ಟು ಯಾರೋ ಬರ್ತಾರೆ ಅಂದರೆ ಮಾಡಿಬಿಡ್ತೀವಿ ನಾವು. ಬಟ್ ಆ ಕೆಲಸದಲ್ಲಿ ಇಂಟ್ರೆಸ್ಟ್ ಇಲ್ಲ, ಯಾರೂ ಬರ್ತಾ ಇಲ್ಲ ಅಂದರೆ ಅದನ್ನೇ ಪ್ರೋಕ್ರಾಸ್ ಅಂದರೆ ಮುಂದೆ ಮಾಡ್ತಾಯಿರ್ತೀವಿ, ಮಾಡೋಣ ಬಿಡು ಮಾಡೋಣ ಬಿಡು ಅಂತ. ಇದೊಂದು ತುಂಬಾ ಕೆಟ್ಟ ಅಭ್ಯಾಸ. ಇದರಿಂದ ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ. ಟೈಮ್ ಸರಿಯಾಗಿ ಕೆಲಸ ಆಗಿಲ್ಲ ಅಂದರೆ ನಾಲ್ಕು ಗಂಟೆಗೆ ಆಗಬೇಕಾಗಿರೋ ಕೆಲಸ ಐದು ಗಂಟೆಗೆ ಆರು ಗಂಟೆ ಆಗ್ತಾಯಿದೆ ಅಂದರೆ one hour two hours waste ತಾನೆ. ಅಲ್ಲಿ ಇನ್ನೇನು ಮಾಡ್ತಾಯಿರಲ್ಲ, ನಾವು ಬೇಕಾಗಿರೋ ಕೆಲಸನೇ ಮಾಡ್ತಾಯಿಲ್ಲ, ಇನ್ನೇನೋ ಮಾಡ್ಕೊಂಡು ಮೊಬೈಲ್ ನೋಡಿಕೊಂಡು ಅಥವಾ ಟಿ ವಿ ನೋಡಿಕೊಂಡು ಬೇರೆಯವ್ರ ಜೊತೆ ಮಾತಾಡಿಕೊಂಡು ಹಿಂಗೆ ಟೈಮ್ ವೇಸ್ಟ್ ಮಾಡ್ತಾಯಿರ್ತೀವಿ. ಪ್ರೋಕ್ರಾಸ್ಟಿನೇಷನ್ ಅನ್ನೋದು ಇನ್ನೊಂದು ಕೆಟ್ಟ ಹವ್ಯಾಸ. ಇದು ಸಿಕ್ಸ್ತ್ ಪಾಯಿಂಟು. ಸೊ ಇದಕ್ಕೇನು ಮಾಡಬೇಕು, ಸೊಲ್ಯೂಷನ್ ಏನು ಅಂದರೆ ಟೆನ್ ಮಿನಿಟ್ಸ್ ರೂಲ್ ಅಥವಾ ಫೈವ್ ಮಿನಿಟ್ಸ್ ರೂಲ್ನ ಫಾಲೋ ಮಾಡಬೇಕು. ಏನದರ ಅರ್ಥ, ನನಗೆ ಯಾವುದನ್ನ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಆಗೇನು ಮಾಡಬೇಕು, ಏನೋ ಒಂದು ಮಾಡ್ತೀನಿ ನಾನು ಅಂತ ಐದು ನಿಮಿಷ ಹೊಟ್ಟೋಗ್ಬಿಡ್ಬೇಕು. ಪಾತ್ರೆ ತೊಳೆಯೋಕ್ಕೆ ಇಂಟ್ರೆಸ್ಟ್ ಇಲ್ವಾ, ಐದು ನಿಮಿಷ ತೊಳೆಯೋಕ್ಕೆ ಹೋಗ್ಬಿಡ್ಬೇಕು, ಬರೀ ಐದು ನಿಮಿಷ ತೊಳಿತೀನಿ ನಾನು, ಈ ರೀತಿ ಫಾಲೋ ಮಾಡಬೇಕು. ಐದು ನಿಮಿಷನೇ ತೊಳೆದು ಬಂದುಬಿಡಿ. ಬಟ್ ಕೆಲವು ಸತಿ ಹೆಂಗಾಗುತ್ತೆ ಅಂದರೆ ನಿಮಗೆ ಆ ಐದು ನಿಮಿಷ ಹೋಗ್ಬಿಟ್ಟು ಹದಿನೈದು ನಿಮಿಷ ನಿಮ್ಮ ನಮಗೆ ಇಂಟ್ರೆಸ್ಟ್ ಬಂದ್ಬಿಡುತ್ತೆ. ಯಾವಾಗಲೂ ಅಷ್ಟೇ ಕೆಲಸ ಮಾಡೋಕ್ಕೆ ಒಂದು ಸ್ಟಾರ್ಟಿಂಗ್ ಟ್ರಬಲ್ ಇರುತ್ತೆ. ನಾವು ಒನ್ಸ್ ಆ ಕಡೆಗೆ ಇಳ್ದಿದ್ದೀವಿ ಅಂದರೆ ಕೆಲಸ ಮಾಡಿ ಮುಗಿಸ್ಬಿಡ್ತೀವಿ ಅಂಥ ಪವರ್ ನಮ್ಮ ಆ ಲೇಡೀಸ್ದು. ಯಾರಿಗೆ ಅರ್ಧಂಬರ್ಧ ಕೆಲಸ ಮಾಡಿ ಹೋಗಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿ ಯಾರಿಗೂ ಅನಿಸಲ್ಲ. ಬಟ್ ಬರೋದೇ ಒಂದು ದೊಡ್ಡ ಟಾಸ್ಕ್. ಅಡುಗೆ ಮನೆಗೆ ಬಂದು ಕೆಲಸ ಮಾಡೋದೇ ಟಾಸ್ಕು, ರೂಮಿಗೆ ಬಂದು ಕ್ಲೀನ್ ಮಾಡೋದು, ಬಟ್ಟೆ ಮಡ್ಚೋದೇ ಟಾಸ್ಕು, ಬರೋದೇ ಟಾಸ್ಕು. ಬಂದಾದಮೇಲೆ ಪಟ ಪಟ ಯಾರಾದರೂ ಮಾಡ್ತಾ ಇರೋದೆ. ಸೊ ಅದಕ್ಕೆ ಹೇಳೋದು, ಯಾವಾಗಲೂ ನಾನು ಆಮೇಲೆ ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಳಿದ್ದು ಮಾಡ್ತೀನಿ ಅಂತ ಅಂದ್ಕೊಳ್ಳೋ ಬದಲು ಆವತ್ತಿನ ಕೆಲಸ ಆವಾಗಲೇ ಮಾಡಿಕೊಂಡು ಆ ಟೈಮ್ಗೆ ಮಾಡಿಕೊಂಡು, ನಾಳೆ ಅಂದವನ ಮನೆ ಹಾಳು, ನಿಮಗೆಲ್ಲ ಗೊತ್ತಿರೋದೆ. ಆಮೇಲೆ ಮಾಡ್ತೀನಿ ಅಂತ ಹೇಳಿ ಕೆಲಸಗಳನ್ನ ಗುಡ್ಡೆ ಹಾಕ್ಕೊಂಡು ಬೆಳಕಿಂದ ಪಾತ್ರೆ ತೊಳಿದೆ, ಒಂದೇ ಹೊತ್ತಲ್ಲಿ ಪಾತ್ರೆ ತೊಳ್ಕೊಂಡು ಬರ್ಡನ್ ಮಾಡಿಕೊಂಡು ಸ್ಟ್ರೈನ್ ಮಾಡ್ಕೊಳ್ಳೋ ಬದಲು ಆಗಿನ ಕೆಲಸ ಆಗಲೇ ಮಾಡಿಕೊಂಡು ರಿಲ್ಯಾಕ್ಸಾಗಿ ಲೈಫ್ನ ಲೀಡ್ ಮಾಡ್ಕೋಬೋದು. ಸೊ ಇದೊಂದು ಲೈಫಿಂದ ತೆಗಿಬೇಕು, ಟೈಮ್ ವೇಸ್ಟ್ ಆಗುವಂಥದ್ದು ಅಭ್ಯಾಸ ಅದು. ನೆಕ್ಸ್ಟ್ ಬಂದು ಎಷ್ಟೋ ಸರಿ ನಾವು ಹೆಂಗೆ ಅಂದರೆ ಎಲ್ಲರೂ ಮೆಚ್ಚಿಸೋಕೆ ಹೋಗ್ಬಿಡ್ತೀವಿ. ನಮ್ಗೆ ಯಾರ್ಯಾರು ಏನಾದ್ರು ಕೇಳ್ತಾರೆ, ನಮ್ಮದೇ ಒಂದು ಏನೋ ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ನಾವೇನೋ ಮಾಡ್ಕೋಬೇಕು, ಬೇರೆಯವ್ರು ಇನ್ನೇನೋ ಹೇಳ್ತಾರೆ, ನಿಮಗೆ ಇಲ್ಲ ನಾನು ಮಾಡಲ್ಲ, ನನಗೆ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಅದನ್ನು ತಪ್ಪಿಸ್ಕೋಬೇಕು. ಈಗ ಎಷ್ಟೋ ಸರಿ ನಮ್ಮ ಕೆಲಸ ಇಂಪಾರ್ಟೆಂಟು, ನಮ್ಮ ಕೆಲ್ಸಕ್ಕೆ ಅವ್ರು ಬೆಲೆ ಕೊಡ್ತಾ ಇಲ್ಲ ಅಂದರೆ ನಾವು ಇಲ್ಲ ನನ್ನ ಕೈಲಿ ಆಗಲ್ಲ ಅಂತ ಪೊಲೈಟಾಗಿ ಹೇಳೋದನ್ನು ಕಲಿಬೇಕು, ನೋ ಅನ್ನೋದನ್ನು ಹೇಳೋದನ್ನು ಕಲಿಬೇಕು. ಸೊ ಇದೊಂದು ಕೆಟ್ಟ ಅಭ್ಯಾಸ ಅಂತಲೇ ಹೇಳ್ಬೋದು. ಇದೊಂದು ಟೈಮ್ ವೇಸ್ಟ್. ಅವ್ರುಗಳ ಕೆಲಸನೇ ಮಾಡ್ಕೊಂಡು ಕೂತ್ಕೊಂಡಿದ್ರೆ ನಮ್ಗಳ ಕೆಲಸ ಯಾವಾಗ ಮಾಡ್ಕೋತೀವಿ? ಇದೊಂದು ಟೈಮ್ ವೇಸ್ಟ್ ಆಯಿತಾ. ಪೊಲೈಟಾಗಿ ಹೇಳಿ, ನನ್ನ ಕೈಲಿ ಆಗ್ತಿಲ್ಲ, ಈ ಕೆಲಸ ಇದೆ ನೋಡ್ಕೊಳ್ಳಿ ಅಂತ ಸ್ವಲ್ಪ ಪೊಲೈಟಾಗಿ ಹೇಳಿದ್ರೆ ಅವ್ರಿಗೂ ಅರ್ಥ ಆಗುತ್ತೆ. ಇಲ್ಲ ಇವಳಿಗೆ ಏನು ಹೇಳಿದ್ರು ಮಾಡ್ತಾ ಇರ್ತಾಳೆ ಇವಳು ಅಂದ್ಕೊಂಡು ನಾವು ಎಷ್ಟು ಅಂತ ಪ್ಲೀಸ್ ಮಾಡ್ತೀರಾ? ಒಂದಲ್ಲ ಒಂದಿನ ನಮಗೂ ಒಂದು ಪೇಷನ್ಸ್ ಅಂತ ಇರುತ್ತೆ ಆಯಿತಾ. ಆ ಅಭ್ಯಾಸನೂ ಬಿಡಬೇಕು. ಎಲ್ಲ ಹೇಳೋದಕ್ಕೆಲ್ಲ ನಾನು ಹ್ಞೂ ಮಾಡ್ತೀನಿ, ಎಲ್ಲರ ಕೆಲಸನೂ ನಾನು ಮಾಡ್ತೀನಿ, ಹ್ಞೂ ಆಯಿತು ಹ್ಞೂ ಆಯಿತು ಅಂತ ಹೇಳ್ಕೊಂಡು ಹೋಗ್ತಾಯಿದ್ರೆ ನಿಮಗೂ ಅಂತ ಒಂದು ಫುಲ್ ಸ್ಟಾಪ್ ಇರಲ್ಲ. ಅವ್ರು ಹೇಳ್ತಾನೆ ಇರ್ತಾರೆ, ಅವ್ರದ್ದೇ ಅವ್ರದ್ದೇನು ತಪ್ಪಿಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಅವ್ರದ್ದೇನು ತಪ್ಪಿಲ್ಲ. ನಿಮ್ದೇನು ಪಾಯಿಂಟ್ ಆಫ್ ವ್ಯೂ ನೀವು ಕಮ್ಯುನಿಕೇಟ್ ಮಾಡ್ತಾಯಿದ್ರೆ ಅವ್ರಿಗೆ ನಿಮ್ಗೆ ಏನು ಅನಿಸ್ತಾ ಇದೆ ನೀವು ಹೇಳ್ತಾ ಇದ್ದರೆ ಅವ್ರೇನು ಬಂದವರು ದಿವ್ಯಜ್ಞಾನ ಏನಿಲ್ಲ ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ತಿಳ್ಕೊಳ್ಳೋಕ್ಕೆ. ಅದಕ್ಕೇ ಫಸ್ಟು ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಕರೆಕ್ಟಾಗಿ ಅವ್ರಿಗೆ ಕೇಳಬೇಕು. ನಿಮ್ಮ ಕೈಲಿ ಆದರೆ ಖುಷಿಯಿಂದ ಮಾಡಬೇಕು, ನಿಮ್ಮ ಕೈಲಿ ಆಗಲ್ಲ ಅಂದರೆ ದುಃಖ ಪಡ್ಕೊಂಡು ಮಾಡೋ ಅವಶ್ಯಕತೆ ಇಲ್ಲ.
ಇಲ್ಲ ನನಗೂ ಕೆಲಸ ಇದೆ, ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳೋಣ ಕೆಲಸ ಅಂತ ಶೇರ್ ಮಾಡಿಕೊಂಡು ಕೆಲಸ ಮಾಡ್ಕೋಬೇಕು. Learn to say no and no should be said politely. ಯಾವಾಗಲೂ ಇಲ್ಲ ನಾನು ಮಾಡಲ್ಲ ಅಂತ ಒರಟಾಗಿ ಹೇಳೋ ಬದಲು ಯಾವಾಗಲೂ ಇಲ್ಲ ನೆಗೆಟಿವ್ ನಾವು ಏನು ಹೇಳ್ತಾ ಇದ್ದೀವಲ್ಲಿ ಇಲ್ಲ ಅನ್ನೋದನ್ನು ಪೊಲೈಟಾಗಿ ಹೇಳಬೇಕು. ಅವ್ರು ಅದು ಆದ್ರೂ ನೆಗೆಟಿವ್ ಆಗಿ ತೊಗೋತಿದ್ದಾರೆ ಅಂದರೆ ಅವ್ರ ಅವ್ರ ಪ್ರಾಬ್ಲಮ್ಮು ನಾವೇನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಬಂದು ಎಲ್ಲ ವಸ್ತುಗಳನ್ನ ಕರೆಕ್ಟಾಗಿ ನಾವು ಮ್ಯಾನೇಜ್ ಮಾಡ್ಕೊಳ್ದೇ ಇರೋದು. ಫಾರ್ ಎಕ್ಸಾಂಪಲ್ಲು, ಮನೆಗೆ ಏನೇನು ಬೇಕು ಅಂತ ಕರೆಕ್ಟಾಗಿ ನೋಡಿಕೊಂಡು ತಂದ್ಕೊಂಬಿಡ್ಬೇಕು. ನೀವು ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ, ಒಂದು ಚಿಕ್ಕ ಸೂಜಿ ಇಲ್ಲ ಅಂದರೆ ಎಷ್ಟೊಂದು ಸತಿ ಕೆಲವು ಸತಿ ಪ್ರಾಬ್ಲಮ್ ಆಗ್ಬಿಡುತ್ತೆ. ಪೊರ್ಕೆ ಟೈಮ್ ಸರಿಯಾಗಿ ಪೊರ್ಕೆ ಜಾಗದಲ್ಲಿಲ್ಲ ಅಂದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ. ಸೊ ಈ ಸಣ್ಣ ಪುಟ್ಟ ಮನೆಗೆ ಏನು ಬೇಕು ಅಂತ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಳ್ದೆ, ಥಿಂಕ್ ಮಾಡ್ಕೊಳ್ದೆ, ಒಂದು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ದೆ ಇರೋದು ಕೂಡ ಒಂದು ದೊಡ್ಡ ಡ್ರಾಬ್ಯಾಕ್ ಅಂತಲೇ ಹೇಳಬೇಕು. ಮನೆಗೆ ಏನು ಬೇಕು ತಂದು ಕೊಡ್ತಾ ಇರಬೇಕು, ಮನೆಗೆ ಏನು ಬೇಡ ಎಲ್ಲ ತೆಗಿತಾ ಇರಬೇಕು. ಮನೇಲಿ ಎಷ್ಟು ಸಾಮಾನು ಇದ್ದಷ್ಟು ತಲೆ ಅಷ್ಟೇ ಕ್ಲಮ್ಸಿ ಆಗ್ತಿರತ್ತೆ, ಫುಲ್ಲು ಒಂಥರ ಇದು ನೆಮ್ಮದಿ ಅನ್ನೋದಿರಲ್ಲ, ಪೀಸ್ ಆಫ್ ಮೈಂಡ್ ಅನ್ನೋದಿರಲ್ಲ. ಇದರಿಂದನೂ ಅದು ಇದು ಯೋಚನೆ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಕರೆಕ್ಟಾಗಿ ಮನೆ ಮ್ಯಾನೇಜ್ ಮಾಡೋದು ನಮಗೆ ಗೊತ್ತಿರಬೇಕು. ಮನೆಗೆ ಏನು ಬೇಕು ಅದನ್ನು ಮಾತ್ರ ಇಟ್ಕೋಬೇಕು, ಏನು ಬೇಡ ಮನೆಯಿಂದ ತೆಗಿತಾ ಇರಬೇಕು. ನೆಕ್ಸ್ಟ್ ನೈನ್ತ್ ಪಾಯಿಂಟ್ ಬಂದು ಆ ಜಾಗದಲ್ಲಿ ಆ ಆ ವಸ್ತುನ ಇಡದೇ ಇರೋದು, ಆಮೇಲೆ ಮನೆಯವ್ರಿಗೂ ಅದನ್ನು ಹೇಳ್ಕೊಡ್ದೇ ಇರೋದು. ಕರೆಕ್ಟಾ? ನಾವು ಏನೋ ಎಲ್ಲೋ ಇಟ್ಟಿರ್ತೀವಿ, ಇನ್ನೆಲ್ಲೋ ಆ ವಸ್ತುನ ಯೂಸ್ ಮಾಡಾದ್ಮೇಲೆ ಇಡ್ತೀವಿ, ಅದನ್ನು ಹುಡ್ಕೋಷ್ಟರಲ್ಲೇ ಮ್ಯಾಕ್ಸಿಮಮ್ ಟೈಮ್ ಹೊರ್ಟೋಗಿರುತ್ತೆ. ಹುಡುಕಿ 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 ಒಂದು ಫ್ರಸ್ಟ್ರೇಷನ್ನು, ಇನ್ನೊಂದು ಒಂಥರ ನನಗಂತೂ ಎಸ್ಪೆಷಲಿ ನೀವು ಎಷ್ಟು ಸತಿ ನನ್ನ ವ್ಲಾಗಲ್ಲೇ ನೋಡಿರ್ತೀರ, ನನಗೆ ಹುಡ್ಕೋದು ಅಂದರೆ ಆಗಲ್ಲ. ನನಗೆ ಆ ಜಾಗದಲ್ಲಿ ತೆಗ್ದಿದ್ದೀರ ಅಂದರೆ ಆ ಜಾಗದಲ್ಲೇ ಇಡಬೇಕು. ಬಟ್ ಮಕ್ಳಿಗೆ ಅದನ್ನು ಕಲಿಸ್ತಾ ಇದ್ದೀನಿ ನಾನು. ನಾನಂತೂ ಇಡೋಕ್ಕೆ ಹೋಗಲ್ಲ, ಅವ್ರದ್ದು ಏನಾದ್ರು ಹಾಳಾದರೂ ನೀವೇ ಹುಡ್ಕೋಬೇಕು. ಒಂದು ಬೆಲ್ಟ್ ಹಾಳಾಗೈತಾ ನೀವೇ ಹುಡ್ಕೋಬೇಕು, ಯಾಕೆಂದರೆ ನಿಮಗೆ ಜವಾಬ್ದಾರಿ ಇರಬೇಕು. ಈಗ ಮಕ್ಳು ಚಿಕ್ಕವಳ್ಗಷ್ಟು ಹೇಳಲ್ಲ, ಬಟ್ ದೊಡ್ಡೋಳ್ಗಂತೂ ನಾವು ಕಲಿಸ್ಲೇಬೇಕಾ ಜವಾಬ್ದಾರಿ. ನಮ್ಮ ಹಸ್ಬೆಂಡು ಅದೇ ಪ್ರಿನ್ಸಿಪಲ್. ನಾನು ಇನ್ಫ್ಯಾಕ್ಟ್ ಕಲ್ತಿರೋದೇ ನಮ್ಮ ಹಸ್ಬೆಂಡಿಂದ. ಏನು ವಸ್ತು ತೊಗೊಂಡ್ರು ಆ ವಸ್ತು ವಾಪಸ್ ಇಟ್ಬಿಡಿ ಅಂತ ಹೇಳ್ಬಿಡ್ತಾರೆ. ಅದನ್ನು ಅದು ಕರೆಕ್ಟೇ ಅಲ್ವಾ, ನಾವು ಹುಡ್ಕೋದಿರಲ್ಲ, ಮತ್ತು ಟೈಮ್ ಸರಿಯಾಗಿ ಸಿಗುತ್ತೆ. ಹುಡ್ಕೋದಿಲ್ಲ ಅಂದರೆ ಎಷ್ಟು ಟೈಮ್ ಸೇವ್ ಆಗುತ್ತೆ ಹೇಳಿ. ಬೆಳಗ್ಗೆ ಹೊತ್ತು ನೀವು ನಂಬಲ್ಲ, ನಾನು ಸ್ಟಾರ್ಟಿಂಗ್ ಡೇಸಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಂದು ಸಾಕ್ಸ್ ಹುಡ್ಕೋಷ್ಟ್ರಲ್ಲೇ ಕಾಲು ಗಂಟೆ ಹೊರ್ಟೋಗ್ತಿತ್ತು. ಅದು ಎಂಥ ವೇಸ್ಟು ನೋಡಿ ಟೈಮು. ನಾವು ಟೈಮ್ ಸರಿ ಪ್ಲೇಸಸ್ ಸರಿಯಾಗಿ ವಸ್ತುನ ಇಟ್ಬಿಟ್ಟಿದ್ರೆ ಹುಡ್ಕೋದು ತಪ್ತಿತ್ತು, ಟೈಮು ಸೇವ್ ಆಗ್ತಿತ್ತು. ಆ ಥರದ್ದು ನಿಮ್ಮ ಲೈಫಲ್ಲಿ ಏನೇನಿದೆ, ಏನೇನು ಹುಡುಕ್ತಾ ಇದ್ದೀವಿ ನಾವು, ನಾವು ಏನು ಏನೇನು ಕರೆಕ್ಟಾಗಿ ಆ ಪ್ಲೇಸಲ್ಲಿ ಇಡ್ತಾ ಇಲ್ಲ ಅಂತ ನೋಡ್ಕೋಬೇಕು. ಕೆಲವು ಸತಿ ಟೈಮ್ ಸರಿಗೆ ನೇಲ್ ಕಟ್ರ್ ಸಿಗಲ್ಲ, ನೀವು ನಂಬ್ತಿರೋ ಬಿಡ್ತಿರೋ. ಟೈಮ್ ಸರಿಗೆ ಒಂದು ಏನೋ ಎಮರ್ಜೆನ್ಸಿ ಲೈಟ್ ಸಿಗಲ್ಲ, ಟೈಮ್ ಸರಿಗೆ ಒಂದು ಬಾಚಣಿಗೆ ಸಿಗಲ್ಲ. ಈ ಸಣ್ಣ ಪುಟ್ಟ ವಿಷಯಗಳು ಎಷ್ಟು ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಈ ಥರದ್ದು ಎಷ್ಟು ತಿಂದುಬಿಟ್ಟಿರ್ತಾವೋ ಟೈಮ್ಗಳು. ಅದಕ್ಕೆ ಟೈಮ್ ಸರಿ ಪ್ಲೇಸ್ ತಕ್ಕಂಗೆ ಏನು ತೊಗೋತೀವೋ ಅಲ್ಲಿ ವಾಪಸ್ ಇಡೋದ್ರಿಂದ, ಕರೆಕ್ಟ್ ಆರ್ಗನೈಸೇಷನ್ ಮಾಡೋದ್ರಿಂದ ತುಂಬಾ ಟೈಮ್ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಟೆಂತ್ ಪಾಯಿಂಟ್ ಬಂದು ಕರೆಕ್ಟಾಗಿ ಲಾಂಡ್ರಿ ರೊಟೀನ್ ಇಲ್ ಇಲ್ಲದೆ ಇರೋದು. ಲಾಂಡ್ರಿಯಲ್ಲಿ ಏನಾಗುತ್ತೆ, ನಾವು ಯಾವ ಮೂರು ದಿನದ ಬಟ್ಟೆಗಳು ಒಟ್ಟಿಗೆ ಹಾಕುವಂಥದ್ದು. ದಿನಕ್ಕೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಸ್ಪೆಂಡ್ ಮಾಡೋ ಬದಲಾಗಿ ಒಂದೇ ದಿನ ಎರಡು ಮೂರು ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿಬಿಡೋದು. ಎರಡು ಮೂರು ಅವರ್ ಲೋಡ್ ಮೇಲೆ ಲೋಡು, ಲೋಡ್ ಮೇಲೆ ಲೋಡ್ ಹಾಕೋದು, ಒಂದೇ ದಿನ ಕುತ್ಕೊಂಡು ಮಡ್ಚೋದು, ಎಷ್ಟು ಟೈಮ್ ವೇಸ್ಟ್ ಹೇಳಿ. ಬೇರೆದಕ್ಕೆ ಟೈಮ್ ಕೊಡೋಕ್ಕಾಗಲ್ಲ. ಒಂದು ಏನೋ ಕೆಲಸ ಇದೆ ಅಂದರೆ ವಾರಕ್ಕೆ ಪೂಡಿ ಪೂರ್ತಿ ನಾವು ಡಿವೈಡ್ ಮಾಡ್ಕೋಬೇಕು. ಒಂದೇ ದಿನ ಫುಲ್ಲು ಬಟ್ಟೆ ಎಲ್ಲ ಮಡಿಸ್ತೀವಿ, ಬಟ್ಟೆ ಎಲ್ಲ ಒಂದೇ ದಿನ ಒಗಿತೀವಿ ಅಂದರೆ ಅದು ಕರೆಕ್ಟು ಆಗಲ್ಲ. ಒಂಥರ ಒಂದು ಯೋಚನೆ ಮಾಡಿ, ಬಟ್ಟೆ ತುಂಬ ನೆನೆಸಿದ್ದೀವಿ ಅಂದರೆ ಅದರ ಲೈಫು ಚೆನ್ನಾಗಿರಲ್ಲ. ಆಮೇಲೆ ಫುಲ್ಲು ಗುಡ್ಡೆ ಬಟ್ಟೆ ಅಂದರೆ ಒಗೆಯೋ ಬಟ್ಟೆ ಇದೆ ಅಂದರೆ ಒಂಥರ ಇಷ್ಟನೂ ಆಗಲ್ಲ, ಮನೇಲಿ ಒಂಥರ ಇರಿಟೇಷನ್ ಆಗ್ತಿರುತ್ತೆ. ಅಟ್ಲೀಸ್ಟ್ ನಿಮ್ಮ ಮನೇಲಿ ಕಡಿಮೆ ಜನ ಇದ್ದಾರೆ ಅಂದರೆ ಎರಡು ದಿನಕ್ಕೆ ಒಂದು ಸತಿ ಅಂತೂ ಲಾಂಡ್ರಿ ಹಾಕಲೇಬೇಕು. ಕೈಯಲ್ಲಿ ಒಗಿತೀರಾ ಅಂದರೆ ಕೈಯಲ್ಲಿ ಒಗಿಲೇಬೇಕು, ಡೈಲಿ ಒಗ್ದುಬಿಡಿ. ಇನ್ ಕೇಸ್ ನೀವು ಡೈಲಿ ಕೈಯಲ್ಲಿ ಒಗಿತೀರಾ ಅಂದರೆ ಪ್ಲೀಸ್ ಡೈಲಿ ಕೈಯಲ್ಲೇ ಒಗೆದುಬಿಡಿ. ಅದನ್ನು ಇಟ್ಕೊಂಡು ಒಂದು ಸತಿ ಕುತ್ಕೊಂಡು ಒಗಿತೀವಿ ಅಂದರೆ ಟೈಮೂ ವೇಸ್ಟು, ನಿಮಗೂ ಬರ್ಡನ್ನು ಜಾಸ್ತಿ, ಒಂಥರ ಇರಿಟೇಷನು ಜಾಸ್ತಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಲೆವೆಂತ್ ಕೆಟ್ಟ ಅಭ್ಯಾಸ ಏನು ಅಂದರೆ ಕರೆಕ್ಟ್ ಸ್ಲೀಪಿಂಗ್ ಪ್ಯಾಟ್ರನ್ ಇಲ್ಲದೆ ಇರೋದು. ರಾತ್ರಿ ಎಷ್ಟೊತ್ತು ನೋಡು ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದು, ಮಾತಾಡ್ತಾ ಕೂತ್ಕೊಳ್ಳೋವಂಥದ್ದು, ಟಿ ವಿ ನೋಡ್ತಾ ಕೂತ್ಕೊಳ್ಳೋವಂಥದ್ದು, ಏನೋ ಮಾಡ್ಕೊಂಡು ಕೂತ್ಕೊಳ್ಳೋವಂಥದ್ದು, ಏನೋ ಪ್ರೊಡಕ್ಟಿವ್ ಇಲ್ಲದೇ ಒಂದು ಪ್ರಾಪರ್ ಸ್ಲೀಪಿಂಗ್ ಪ್ಯಾಟ್ರನ್ ಇಲ್ಲದೇ ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಬೆಳಿಗ್ಗೆ ಹೆಂಗೆ ಎದ್ದೇಳ್ತೀರಾ? ಸೊ ಲೆವೆಂತ್ ಪಾಯಿಂಟ್ ನಮ್ಮ ಕೆಟ್ಟ ಅಭ್ಯಾಸ ಏನು ಅಂದರೆ ಟೈಮ್ ಸರಿಯಾಗಿ ಮಲ್ಕೊಳ್ದೇ ಇರೋದು, ಮಕ್ಕಳಿಗೂ ಅದನ್ನು ಕಲಿಸ್ದೇ ಇರೋವಂಥದ್ದು. ಟೈಮ್ ಸರಿಗೆ ಮಲ್ಕೊಂಬಿಡ್ಬೇಕು. ಈಗ ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಎದ್ದೇಳಬೇಕು ಅಂದರೆ ಹತ್ತು ಗಂಟೆಗೆ ಅಷ್ಟೊತ್ತಿಗೆ ನಾನು ಬೆಡ್ಡಲ್ಲಿ ಇರಬೇಕು. ಏನೋ ಒಂದು ಎಮರ್ಜೆನ್ಸಿ ಇತ್ತು, ಏನೋ ತುಂಬ ಏನಾದರೂ ಕಂಟ್ರೋಲ್ ಮಾಡ್ತಾ ಇರೋವಂಥ ಸಿಚುವೇಶನ್ ಇತ್ತು ಅಂದರೆ ಏನೂ ಮಾಡೋಕ್ಕಾಗಲ್ಲ. ಕೆಲವು ಸತಿ ನನಗೂ ಆಗುತ್ತೆ, ಮಕ್ಳಿಗೆ ಹುಷಾರಿಲ್ಲ ಅಂದರೆ ಹನ್ನೆರಡೂವರೆ ಒಂದು ಗಂಟೆ ಆದರೂ ನಿದ್ದೆ ಮಾಡಿರಲ್ಲ, ಬೆಳಗ್ಗೆ ನಾಲ್ಕೂವರೆ ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳ್ಬಿಡ್ತೀನಿ. ಒಂದೊಂದು ಸತಿ ಪರವಾಗಿಲ್ಲ, ಆ ದಿನವೇ ನನಗೆ ಎಷ್ಟು ಒಂಥರ ಆಗ್ತಿರುತ್ತಂದರೆ, ಮಕ್ಕಳು ಬೆಳೆಯೋ ಏಜಲ್ಲಿ ಇವೆಲ್ಲ ನೀವು ನೋಡಿರ್ತೀರ, ಈಗ ನಾನು ಆ ಫೇಸ್ನ ನೋಡ್ತಾ ಇರ್ತೀನಿ. ಬೆಳಗ್ಗೆ ಎದ್ರೆ ಒಂಥರ ತಲೆಯೆಲ್ಲ ಭಾರ, ಸುಸ್ತಾಗ್ತಿರುತ್ತೆ, ಆ್ಯಕ್ಟಿವ್ನೆಸ್ ಇರಲ್ಲ, ಏನೋ ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿರುತ್ತೆ. ಕಾಲೇಜ್ಗೆ ಹೋದರೂ ಅಷ್ಟೇ ಒಂಥರ ಸುಸ್ತು ಸುಸ್ತು ಅನಿಸ್ತಾ ಇರುತ್ತೆ. ಒಂದು ದಿನ ನಿದ್ದೆ ಇಲ್ಲ ಅಂದರೆ ಯಾವ ಲೆವೆಲಿಗೆ ಬಾಡಿ ಆಗೋಗುತ್ತೆ ಅಂದರೆ ಅಪ್ಪ ನಂಗೆ ನೆನ್ಸ್ಕೊಳ್ಳೋಕ್ಕೂ ಆಗಲ್ಲ. ನಾನು ರೀಸೆಂಟಾಗಿ ಹಂಗಾಗೋಗಿತ್ತು. ನನ್ನ ಮಗಳಿಗೆ ಏನೋ ಅಂದರೆ ತಿಂದಿದ ತಕ್ಷಣ ಮಲ್ಕೊಂಡಿದ್ಲು ಏನು ಕತೆನೋ, ಫುಲ್ಲು ವಾಮಿಟ್ಟು, ನೈಟ್ ಪೂರ್ತಿ ವಾಮಿಟ್ಟು, ನೀವು ನಂಬಲ್ಲ. ಅಜೀರ್ಣ ಆಗಿತ್ತು. ಮಾರನೇ ದಿನ ಅವಳು ಚೆನ್ನಾಗಿದ್ದಾಳೆ, ನಾನು ಪೇಷಂಟ್ ಆಗೋಗಿದ್ದೀನಿ. ನನಗೆ ಟೆನ್ಷನು, ಏನಾಯಿತೋ ಏನು ಕತೆನೋ ಅಂತ. ಮಾರನೇ ದಿನ ಫುಲ್ ಚೆನ್ನಾಗಿದ್ದಾಳೆ. ಒಂದು ಮೂರು ದೋಸೆ ತಿಂದಳು ರಾತ್ರಿ, ಬೆಳಗ್ಗೆಯಿಂದ ತಿಂದಿರಲ್ಲ ಅಂತ ನನಗೊಂಥರ ಬೇಜಾರಾಗ್ತಿರುತ್ತೆ. ಅಂದರೆ ಮಗಳು ಸ್ಕೂಲಿಗೆ ಬೇರೆ ಹೋಗ್ತಾಳೆ, ಬೆಳಗ್ಗೆನೂ ತಿಂದಿರಲ್ಲ ಸರಿಯಾಗಿ ಮಧ್ಯಾಹ್ನ ಅಂತ ನಾನು ಸ್ವಲ್ಪ ಸಂಜೆನೂ ತಿನ್ನಿಸ್ಬಿಟ್ಟು ರಾತ್ರಿನೂ ತಿನ್ನಿಸ್ಬಿಟ್ಟಿರ್ತೀನಿ. ಅದು ಪ್ರಾಬ್ಲಮ್ ಆಗಲಿಲ್ಲ. ಅವತ್ತೇನು ಮಾಡಿಬಿಟ್ಲು ಅಂದರೆ ತಿಂದಿದ ತಕ್ಷಣ ನಿದ್ದೆ ಬಂದ್ಬಿಡ್ತು, ಮಲ್ಕೊಂಬಿಟ್ಲು ಅವಳು. ಒಂಬತ್ತು ಗಂಟೆಗೆ ಮಲ್ಕೊಂಬಿಟ್ಲು. ಆಮೇಲೆ ನೋಡಪ್ಪ ಹನ್ನೆರಡು ಗಂಟೆಗೆ ವಾಮಿಟ್ಟು, ಒಂದು ಗಂಟೆಗೆ ವಾಮಿಟ್ಟು, ಎರಡು ಗಂಟೆಗೆ ನಿದ್ದೆನೇ ಇಲ್ಲ ನನಗೆ. ಒಂದು ಸತಿ ನನ್ನ ಕೆಟ್ಟ ಅಭ್ಯಾಸ ಏನು ಅಂದರೆ ನಿದ್ದೆ ಹೋಗ್ಬಿಟ್ರೆ ಎಚ್ಚರ ಮಾಡಬಾರ್ದು ನನ್ನ.
ಎಚ್ಚರ ಮಾಡಿದ್ದೀನಿ ಅಂದರೆ ನಿದ್ದೆನೇ ಬರಲ್ಲ ನನಗೆ. ಈಗ ಮಲ್ಕೊಂಡಿದ್ದೀನಿ, ಈಗ ಹತ್ತು ಗಂಟೆಗೆ, ಈಗ ಹನ್ನೆರಡು ಗಂಟೆಗೆ ಮಲಗಿದ್ದೀನಿ ಅಂದರೆ ಐದೂವರೆ ಆರು ಗಂಟೆಗೆ, ಹತ್ತು ಗಂಟೆಗೆ ಮಲ್ಕೊಂಡಿದ್ದೀನಿ ಅಂದರೆ ನಾಲ್ಕೂವರೆವರೆಗೂ ಎಷ್ಟು ಎಚ್ಚರ ಇಲ್ಲದೆ ಮಲಗಿರ್ತೀನಿ ಅಂದರೆ ಕಣ್ಣು ಮುಚ್ಚಿದೆ ಅಂದರೆ ಬೆಳಕಾಗಿರುತ್ತೆ. ಒಂದು ಕಣ್ಮುಚ್ಚಿ ಬೆಳಗ್ಗೆ ಕಣ್ಣು ತೆಗಿರೋ ಅಷ್ಟರಲ್ಲಿ ಬೆಳಕು ನಾಲ್ಕೂವರೆ. ಸೊ ಆ ರೀತಿ ಆಗಿರುತ್ತೆ. ನನಗೆ ಅವತ್ತು ಅನಿಸ್ತು ನಿದ್ದೆ ಎಷ್ಟು ಇಂಪಾರ್ಟೆಂಟಪ್ಪ, ಎಷ್ಟು ಟೈಮ್ waste ಮಾಡಿರ್ತೀವಿ ನಾವು. ಟೈಮ್ ಸರಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಫಸ್ಟು ನಾವು ಹೋಗಿ ಮಲ್ಕೊಂಬಿಡ್ಬೇಕು, ಮನೆಯವ್ರನ್ನೂ ಮಲಗಿಸ್ಬಿಡ್ಬೇಕು. ಇಲ್ಲ ನಾವು ಮಲಗಿದ್ದೀವಿ ಮನೆಯವ್ರು ಮಲಗಿಲ್ಲ ಅಂದರೆ ಬಂದ್ಬಿಟ್ಟು ಎಬ್ಬಿಸ್ಬಿಡ್ತಾರೆ. ನನ್ನ ಮಕ್ಕಳೇ ಸಾಕು, ಅದು ಇದು ಸೌಂಡ್ ಮಾಡಿಕೊಂಡು ಅಮ್ಮ ಅಮ್ಮ ಅಂದ್ಕೊಂಡು ಎಬ್ಬಿಸ್ಬಿಡ್ತಾರೆ. ಅಯ್ಯೋ ಎಷ್ಟು ಲೈಫು ಅಂದರೆ ಕಷ್ಟ ಇಲ್ಲ ಅಂತಲ್ಲ, ಬಟ್ ನಾವೇ ಲೈಫ್ನ ಈಸಿ ಮಾಡ್ಕೋಬೇಕು, ನಾವು ಅನಲೈಸ್ ಮಾಡ್ಕೋಬೇಕು ಎಲ್ಲೆಲ್ಲಿ ನಾವು ಟೈಮ್ waste ಮಾಡ್ತಾಯಿದ್ದೀವಿ. ಇದು ನಮ್ಗೆ ನಾವೇ ಈಗ ನೋಡಿ, ನಾವೇನು ಚಿಕ್ಕವರಂತೂ ಅಲ್ಲ, ನಮ್ಗೆ ಅನ್ಕೋಬೇಕು, ಒಂದು ಸರಿ ಥಿಂಕ್ ಮಾಡ್ಕೋಬೇಕು, ಇಲ್ಲಪ್ಪ ಇಲ್ಲಿ ಸೇವ್ ಮಾಡ್ಕೋಬೇಕು ನಾವು ಟೈಮು, ಇಲ್ಲಿ ಯೂಟಿಲೈಸ್ ಮಾಡ್ಕೋಬೇಕು, ಬೇಗ ಮುಗಿಸ್ಬೇಕು, ಆಮೇಲೆ ಮಾಡೋಣ ಬಿಡು ಅಂದರೆ ಒನ್ಸ್ ಇನ್ ಎ ವೈಲ್ ಪರವಾಗಿಲ್ಲ ಬಿಡಿ, ನಾವೂ ಮಾಡ್ತೀವಿಲ್ಲ ಅಂತಲ್ಲ, ಒಂದು ಹದಿನೈದು ದಿನಕ್ಕೆ ಒಂದು ಸತಿ ಲೇಟ್ ನೈಟ್ ಮೂವೀಸ್ ನೋಡಿಕೊಂಡು, ಯಾಕೆಂದರೆ ಲೈಫಲ್ಲಿ ಎಂಜಾಯ್ಮೆಂಟ್ ಇರಬೇಕು. ಬಟ್ ಹಾಗಂತ ರೊಟೀನ್ ಲೈಫನ್ನು ಡಿಸ್ಟರ್ಬ್ ಮಾಡಿಕೊಂಡು ಸ್ಟ್ರೆಸ್ ತೊಗೊಂಡು ನೈಟ್ ಔಟ್ ಮಾಡಿಕೊಂಡು ಫಿಲಮ್ ನೋಡ್ಕೊಳ್ಳೋದು ಅವಶ್ಯಕತೆ ಏನಿಲ್ಲ. ಒನ್ಸ್ ಇನ್ ಎ ವೈಲ್ ತಿಂಗ್ಳಿಗೆ ಒಂದು ಸತಿ, ಎರಡು ತಿಂಗ್ಳಿಗೆ ಒಂದು ಸತಿ ಏನಾದರೂ ಆ ರೀತಿ ಎಂಜಾಯ್ ಮಾಡಿಕೊಂಡ್ರೆ ಓಕೆ. ನೆಕ್ಸ್ಟ್ ಇದಕ್ಕೆ ಲಿಂಕ್ ಆಗಿರುವಂಥ ಟ್ವೆಲ್ತ್ ಕೆಟ್ಟ ಅಭ್ಯಾಸ ಏನು ಅಂದರೆ ಬೆಳಗ್ಗೆ ಬೇಗ ಎದ್ದೇಳದೆ ಇರೋದು. ಬೇಗ ಎದ್ದಿಲ್ಲ ಅಂದರೆ ಎಂಟು ಅವರು, ಒಂಬತ್ತು ಅವರು, ಹತ್ತು ಅವರು ಬಾಡಿ ಜಿಡ್ಡೋಗಿ ಹಿಡ್ದೋಗಿರುತ್ತೆ. ಬಾಡಿಗೆ ಮಲ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟು, ಜಾಸ್ತಿ ಮಲ್ಕೊಳ್ಳೋದು ಕೂಡ ಅಷ್ಟೇ ಡೇಂಜರು. ನಮ್ಮ ಬಾಡಿ ಆ್ಯಕ್ಟಿವ್ ಆಗಿರಬೇಕು ಅಂದರೆ ನಾವು ಬೆಳಗ್ಗೆ ಎದ್ದೇಳೋ ಅಭ್ಯಾಸನ ಮಾಡ್ಕೋಬೇಕು. At least maximum six o'clock ಅಷ್ಟೊತ್ಕನ ಎದ್ದಿರಬೇಕು. ತುಂಬ ಒಳ್ಳೆಯದು ಅಂದರೆ ಫೋರ್ ಓ ಕ್ಲಾಕ್ ಎದ್ಬಿಟ್ಟು ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳುವಂಥದ್ದು. ಟೈಮ್ ಸರಿಗೆ ಕೆಲಸ ಮಾಡ್ತಾಯಿದ್ರೆ ನಮಗೂ ನಮಗೆ ಟೈಮ್ ಕೊಡ್ಬೋದು, ನಮಗೇನೋ ಇಂಟ್ರೆಸ್ಟ್ ಇರುತ್ತೆ. ನಮ್ಮ ಲೈಫಲ್ಲಿ ಏನು ಮಾಡ್ತಾಯಿರ್ತೀವಿ, ಇಡೀ ದಿನ ಮನೆ ಕೆಲಸ ಮಾಡಿಕೊಂಡೇ ಇದ್ಬಿಡ್ತೀವಿ, ನಮಗೆ ಅಂತ ನಮಗೆ ಟೈಮ್ ಕೊಡೋಕ್ಕೇ ಟೈಮ್ ಇರೋಲ್ಲ. ಅದಕ್ಕೇ ಈ ಕೆಲಸದೆಲ್ಲ ಮಾಡ್ಕೊಳ್ಳೋದ್ರಲ್ಲೆಲ್ಲ ಟೈಮ್ನ ಸೇವ್ ಮಾಡಿಕೊಂಡು ನಮಗೇನಿಷ್ಟ ಆ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ, ಮೀ ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ಟೈಮ್ನ ಯೂಟಿಲೈಸ್ ಮಾಡ್ಕೋಬೇಕು. ಸೊ ಈ ರೀತಿ ರೆಡಿಯಾಗಿದ್ದೆ. ಆ್ಯಸ್ ಯೂಶುವಲ್ ನಾನು ಆಲ್ರೆಡಿ ತೋರಿಸಿದ್ದೆ, ನಮ್ಮ ಹಸ್ಬೆಂಡು ಬರ್ಡೇ ಗಿಫ್ಟ್ ಕೊಟ್ಟಿರೋಂಥ ಡ್ರೆಸ್ ಇದು. ಸೊ ಲೇಡೀಸ್ಗಂತೂ ಕಂಟಿನ್ಯೂಸ್ ಕೆಲಸ ಇದ್ದೇ ಇರುತ್ತೆ. ಆ ಕೆಲಸಗಳನ್ನ ಟೈಮ್ waste ಮಾಡಿಕೊಂಡು ಮಾಡೋ ಬದಲು ಕರೆಕ್ಟಾಗಿ ಯೂಟಿಲೈಸ್ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಕೆಲಸಗಳನ್ನ ಮಾಡ್ಕೋಬೇಕು. ಇದರಿಂದ ನಮಗೆ ನಾವು ಇಂಟ್ರೆಸ್ಟಾಗಿ ಮಾಡುವಂಥ ಕೆಲಸಗಳು ಎಷ್ಟೊಂದಿರುತ್ತಲ್ಲ, ಅದನ್ನು ನಾವು ಎಂಜಾಯ್ ಮಾಡ್ಕೊಂಡು ಮಾಡ್ಬೋದು. ಅಥವಾ ಮನೆ ಕೆಲಸನೇ ಎಂಜಾಯ್ ಮಾಡ್ಕೊಂಡು ಮಾಡ್ಬೋದು. ಸ್ಟ್ರೆಸ್ಸಿಂದ ಮಾಡ್ಕೊಳ್ಳೋ ಬದಲು ಖುಷಿ ಖುಷಿಯಾಗಿ ಲೈಫ್ನ ಎಂಜಾಯ್ ಮಾಡಿಕೊಂಡು, ಟೈಮ್ ವೇಸ್ಟು ನಾನು ಹೇಳ್ತಾ ಇದ್ದೀನಿ, ಇದೊಂದು ಚಿಕ್ಕ ವಿಷಯನೇ ಇರ್ಬೋದು, ಬಟ್ ಟೈಮ್ ಒಂದು ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಂಬಿಟ್ರೆ ಎಲ್ಲ ಲೈಫಲ್ಲಿ ಅದಕ್ಕೆ ಅದಕ್ಕೆ ಪ್ಲೇಸ್ ಕರೆಕ್ಟಾಗಿ ಸ್ಲಾಟ್ ಆಗಿಬಿಡುತ್ತೆ, ಅಲಾಟ್ ಆಗಿಬಿಡುತ್ತೆ, ಏನು ಸ್ಟ್ರೆಸ್ ಇರಲ್ಲ.
ಅಲ್ಲ, ಆರಾಮಾಗಿ ಲೈಫ್ನ ಲೀಡ್ ಮಾಡ್ಕೋಬೋದು ಅಂತ ಹೇಳ್ತಾ, ಆಮೇಲೆ ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಶಾಪಿಂಗ್ ಬಂದಿದ್ದೀನಿ. ತರಕಾರಿ ಶಾಪಿಂಗ್ ಅಂತೂ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಫ್ರೆಶ್ಶಾಗಿ ತರಕಾರಿ ನೋಡಿಕೊಂಡು ಅದೇ ಎಲ್ಲ ಸ್ವಲ್ಪ ಕಾಲು ಕಾಲು ಕೆ ಜಿ ಎಲ್ಲ ತೊಗೊಂಬಂದೆ. ನೆಕ್ಸ್ಟು ಮನೆ ಹತ್ರನೇ ಈ ಹೂವು ಬಿಟ್ಟಿತ್ತು, ತುಂಬ ಚೆನ್ನಾಗಿತ್ತು. ಮನೆ ಹೂವು, ಮನೆ ತರಕಾರಿ ಅಂದರೆ ಅದೊಂಥರ ಸ್ಪೆಷಲ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟೈಮ್ waste ಮಾಡೋದನ್ನು ಫಸ್ಟು ಮಿನಿಮೈಸ್ ಮಾಡಿ, ಎಲ್ಲಿ ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು ಅಂತ ಯೂಸ್ ಮಾಡ್ಕೊಳ್ಳಿ. ನಮಸ್ಕಾರ.